ಕೊಪ್ಪಳದಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಹಾರ್ಡ್ವೇರ್ ಶಾಪ್ನಲ್ಲಿ ಅಗ್ನಿ ಅನಾಹುತ. ಕೊಪ್ಪಳದ ಬಸ್ ನಿಲ್ದಾಣದ ಬಳಿ ಆಗಿರುವಂತಹ ಘಟನೆ ಇದು. ಹಾರ್ಡ್ವೇರ್ ಶಾಪ್ನಲ್ಲಿ ಅಗ್ನಿ ಅನಾಹುತವಾಗಿದೆ. ಅಗ್ನಿ ಅವಘಡ ಸಂಭವಿಸ್ತಾ ಇದ್ದಂತೆ ಸ್ಥಳೀಯರಲ್ಲಿ ಆತಂಕ ಮನೆ ಮಾಡಿತ್ತು. ಒಂದರಿಂದ ಮತ್ತೊಂದು ಅಂಗಡಿಗೆ ಅಗ್ನಿಯ ಜ್ವಾಲೆ ವ್ಯಾಪಿಸಿದೆ. ಗಮನಿಸ್ತಾ ಇದ್ದೀರಿ, ದಟ್ಟ ಹೊಗೆ ಆವರಿಸಿದೆ. ಅಗ್ನಿ ಯಾವ ರೀತಿಯಾಗಿ ಧಗ ಧಗಿಸ್ತಾ ಇದೆ ಅಂತ ಹೇಳಿ ಮತ್ತೊಂದು ಅಂಗಡಿಗೆ ಈ ಬೆಂಕಿ ವ್ಯಾಪಿಸಿರೋದ್ರಿಂದ ಆ ಅಂಗಡಿಯಲ್ಲಿದ್ದಂತಹ ವಸ್ತುಗಳು ಕೂಡ ಸ್ಫೋಟಗೊಳ್ತಾ ಇವೆ. ಬೆಂಕಿಯನ್ನ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸವನ್ನ ಪಡ್ತಿದ್ದಾರೆ. ಅಗ್ನಿ ಅನಾಹುತಕ್ಕೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಿದೆ. ಕೊಪ್ಪಳದಲ್ಲಿ ಆಗಿರುವಂತಹ ಅಗ್ನಿ ಅನಾಹುತ ಇದು. ಯಾವ ಪರಿ ಬೆಂಕಿ ಹೊತ್ತಿ ಉರಿತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಒಂದು ಅಕ್ಕಪಕ್ಕದಲ್ಲಿದ್ದಂತಹ ಅಂಗಡಿಗಳಿಗೂ ಕೂಡ ಬೆಂಕಿ ವ್ಯಾಪಿಸಿದೆ. ಅಲ್ಲಿದ್ದಂತಹ ಒಂದಷ್ಟು ಸ್ಫೋಟಕ ವಸ್ತುಗಳು ಸಿಡಿತಾ ಇರುವುದನ್ನ ಕೂಡ ನೋಡ್ತಾ ಇದ್ದೀರಿ. ಹೊಗೆ ಮುಗಿಲೆತ್ತರಕ್ಕೆ ಚಿಮ್ತಾ ಇದೆ. ಸ್ಥಳೀಯರು ಕೂಡ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಸಹಕಾರ ಕೊಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ದೌಡಾಯಿಸಿ ಬೆಂಕಿಯನ್ನ ನಂದಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಯಾಕಂದ್ರೆ ಬೆಂಕಿ ಆ ಪರಿ ಅತಿ ವೇಗವಾಗಿ ಎಲ್ಲಾ ಕಡೆಯೂ ಕೂಡ ಹಬ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಬೆಂಕಿ ವ್ಯಾಪಿಸ್ಕೊಂಡಿದೆ ಅಂತ ಹೇಳಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಯಾವ ಕಾರಣಕ್ಕೋಸ್ಕರ ಈ ರೀತಿ ಅನಾಹುತ ಆಯ್ತು ಅಂತ ಹೇಳಿ, ಎಷ್ಟೊತ್ತಿಗೆ ಸಂಭವಿಸಿದ ಘಟನೆ ಇದು?
ಮಧುಶ್ರೀ, ಈ ಅಗ್ನಿ ಅವಘಡಕ್ಕೆ ಪ್ರಮುಖವಾಗಿ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಆದ್ರೆ ಇದು ಕೊಪ್ಪಳ ನಗರದಲ್ಲಿರ್ತಕ್ಕಂಥ ಜನನಿಬಿಡ ಪ್ರದೇಶ, ಕೇಂದ್ರ ಬಸ್ ನಿಲ್ದಾಣದಲ್ಲಿ ಮುಂದೆ ಇರತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿರ್ತಕ್ಕಂಥ ಹಾರ್ಡ್ವೇರ್ ಮತ್ತು ಪೇಂಟ್ ಅಂಗಡಿಗಳಲ್ಲಿ ಮೊದಲು ಬೆಂಕಿ ಕಾಣಿಸಿಕೊಳ್ತದೆ. ಮೊದಲು ಸಣ್ಣ ಮಟ್ಟದಲ್ಲಿ ಹೊಗೆ ಕಾಣಿಸಿಕೊಂಡ ನಂತರ ಅಂಗಡಿ ಸಿಬ್ಬಂದಿ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿಯನ್ನು ಕೂಡ ಕೊಡ್ತಾರೆ. ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಬರುವಷ್ಟರಲ್ಲಿ ಬೆಂಕಿಯ ಕೆನಾಲಿಗೆ ಸುತ್ತಮುತ್ತ ಅಂಗಡಿಗಳಿಗೆ ಕೂಡ ಇದೀಗ ವ್ಯಾಪಿಸಿಕೊಳ್ತಾ ಇರುವಂತದ್ದು. ಈಗಾಗಲೇ ಐದಕ್ಕೂ ಹೆಚ್ಚು ಅಂಗಡಿಗಳು ಬೆಂಕಿಯ ಕೆನಾಲಿಗೆ ಸುಟ್ಟು ಕರಕಲಾಗಿರುವಂತದ್ದು. ಜೊತೆಗೆ ಅಂತಂದ್ರೆ ಅಂಗಡಿಯಲ್ಲಿದ್ದಂತಹ ಅನೇಕ ವಸ್ತುಗಳು ಸ್ಫೋಟಗೊಳ್ತಾ ಇರೋದು. ಇದು ಅನೇಕ ಆತಂಕಕ್ಕೆ ಕಾರಣವಾಗ್ತಾ ಇರುತ್ತೆ. ಯಾಕಂತಂದ್ರೆ ಸುತ್ತಮುತ್ತಲೂ ಸಾಕಷ್ಟು ಅನೇಕ ಅಂಗಡಿಗಳಿವೆ, ಆಸ್ಪತ್ರೆಗಳಿವೆ. ಬೆಂಕಿ ಏನಾದ್ರೂ ತಹಬದಿಗೆ ಬರದಿದ್ರೆ ಇನ್ನಷ್ಟು ಅವಘಡ ಸಂಭವಿಸುವಂತ ಒಂದು ಸಾಧ್ಯತೆ ಇರುವಂತದ್ದು. ಹೀಗಾಗಿ ದೊಡ್ಡ ಮಟ್ಟದಲ್ಲಿ ಜನರು ಕೂಡ ಆತಂಕಕ್ಕೆ ಕಾರಣವಾಗಿರುವಂತದ್ದು. ಮತ್ತೊಂದು ಕಡೆ ಅಗ್ನಿ ನಂದಿಸುವಂತ ಒಂದು ಕೆಲಸವನ್ನು ಈಗಾಗಲೇ ಅಗ್ನಿಶಾಮಕ ಸಿಬ್ಬಂದಿ ಮಾಡ್ತಾ ಇದ್ರ ಜೊತೆಗೆ ಕೊಪ್ಪಳ ಎಸ್ ಪಿ ಯಶೋಧ ಒಂಟಗುಡಿ ಅವರು ಸ್ಥಳದಲ್ಲೇ ಬೀಡುಬಿಟ್ಟು ಅನೇಕ ಅಂದ್ರೆ ಜನರು ಅಲ್ಲಿ ಸಮೀಪ ಹೋಗದಂತೆ ನೋಡಿಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೆಂಕಿ ಹೇಗೆ ಹೊತ್ತಿಕೊಳ್ತು ಅನ್ನೋದ್ರ ಬಗ್ಗೆ ಇನ್ನುವರೆಗೆ ಖಚಿತ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಕೆಲವೊಬ್ರು ಬಾಯ್ಲರ್ನ ಸ್ಫೋಟದಿಂದಾಗಿ ಬೆಂಕಿ ಹೊತ್ತಿಕೊಂಡು ಮಾಹಿತಿಯನ್ನ ಹೇಳ್ತಾ ಇರುವಂತದ್ದು. ಆದ್ರೆ ಸ್ಪಷ್ಟವಾದಂತ ಕಾರಣ ತಿಳಿದು ಬಂದ್ರೆ ಆದ್ರೆ ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾಗ್ತಾ ಇರೋದು ಜನರ ಆತಂಕಕ್ಕೆ ಕಾರಣವಾಗಿರುವಂತದ್ದು. ಮಧುಸರಿ.
ಧನ್ಯವಾದ ಸಂಜಯ್ ತಮ್ಮೆಲ್ಲ ಮಾಹಿತಿಗಾಗಿ.